ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹೇಳಿರಿ ಸರ್, ಒಂದು ಕಾರ್ ಗಾಡಿ ಕಳಿಸಿದ್ರಲ್ಲ?
ಹೌದು.
ಯಾವುದೈತೆ ರೀ, Hyundai i ten ಇದು?
ಹೌದು ಸರ್, Hyundai i ten.
ಏನೈತೆ ರೀ ಮಾಡಲ್ಲು?
ಎರಡು ಸಾವಿರದ ಹನ್ನೊಂದನೇ ಮಾಡಲು ಸರ್.
ಓಕೆ, ತ ಓನರ್ ಎಷ್ಟಿದ್ದಾರೆ ಗಾಡಿಗೆ?
Second owner sir.
ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಅರವತ್ತು ಎಪ್ಪತ್ತು ಆರು ಸಾವಿರ recorded showroom history sir, pin to pin showroom history.
Genuine running ಓಡೈತೆ ರೀ, ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು.
ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ, ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದು ಟೈರು?
ಐದು ಹೊಸ ಟೈರು ಸರ್.
ಹೊಸ ಹಾಕ್ಸಿದ್ದೀರಾ?
ಹೊಸ ಬ್ರ್ಯಾಂಡ್ ನ್ಯೂ ಟೈರು ಬಿಲ್ ಸಮೇತ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಕೆಲಸ, ಗಾಡಿ ಮೇಲೆ ಕೇಸಸ್ಸು?
ಏನು ಏನಿಲ್ಲ ಸರ್. ಏನಿಲ್ಲ ಸರ್, ಒರ್ಜಿನಲ್ ಪೇಂಟಲ್ಲಿ ಐತೆ. Front back bumper and paint ಮಾಡ್ಸಿದ್ದೀನಿ ಅಷ್ಟೇ.
ಓಕೆ.
ಸೀಲ್ಡ್ ಇಂಜಿನು. ಬರೀ ಗಾಡಿ ಓಪನ್ ಮಾಡಿ ನೋಡಿದ್ರೆ, ಸ್ಟಾರ್ಟ್ ಮಾಡಿ ಆಮೇಲೆ ಹೇಳ್ತಾರೆ, ಇಲ್ಲ ನೀವು ಹೇಳಿದ ವೀಡಿಯೋದಲ್ಲಿ ಸರಿಯೇ ಅಂತ.
ಹಾಂ, ಓಕೆ ಸರ್, ಅಂದರೆ ನಿಮ್ಮ ಕೈಲಿ ಮಾತ್ರ ಅಗದಿ ಅಷ್ಟು ಸ್ಮೂತಾಗಿ ಗಾಡಿ ಇಟ್ಟಿ ಇಟ್ಟಿದ್ದೀರಾ?
ಹೌದು, ತುಂಬ ಚೆನ್ನಾಗೈತೆ ಸರ್.
ಓಕೆ ಸರ್, ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸ್ ಎಲ್ಲ ಏನೇನು ಬರ್ತೈತೆ ರೀ ನಿಮ್ಮ ಗಾಡಿಗೆ?
ಸರ್, ಎ ಸಿ ಐತೆ, ಪವರ್ ಸ್ಟೀರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ.
ಹ್ಞೂ.
ಸೆಂಟ್ರಲ್ ಲಾಕ್ ಐತೆ.
ಓಕೆ, ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು?
ಒಳ್ಳೆ ಲೆದರ್ ಸೀಟ್ ಐತೆ. ಸ್ಟಾಕಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಐತೆ.
ಎಲ್ಲ ವರ್ಕಲ್ಲೇ ಐತ್ರಿ?
ಎಲ್ಲ ವರ್ಕ್ ವರ್ಕ್ ಐತೆ ಸರ್.
ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಸರ್, ಹದಿನೆಂಟು ಬರ್ತೈತೆ ಸರ್.
ಹದಿನೆಂಟರ ತನಕ ಬರ್ತೈತೆ ರೀ?
ಹೌದು ಸರ್.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಇಪ್ಪತ್ತಾರು ಡಿಸೆಂಬರ್ ಗಂಟ ಐತೆ.
ಓಕೆ.
ಇನ್ಶೂರೆನ್ಸ್ ಒಂದು ಮೂರು ತಿಂಗಳೈತೆ.
ಗಾಡಿ ತೊಗೊಂಡವ್ರಿಗೆ ಇನ್ಸೂರೆನ್ಸ್ ರನ್ನಿಂಗ್ ಸಿಗುವಂಥದ್ದು ಮೂರು ತಿಂಗಳ ತನಕ?
ಹಾಂ.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಪ್ರೈಸು ಎರಡು ಲಕ್ಷದ ನಲ್ವತ್ತೊಂಬತ್ತು ಸಾವಿರ ಕೊಟ್ಟು ಮಾಡ್ತಾಯಿದ್ದೀನಿ.
ಹ್ಞೂ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಫೈನಲ್ ಮಾಡಿಕೊಡ್ತೀನಿ ಸರ್, ಡೆಡ್ಡು ಫೈನಲ್ ಅದು.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ. ತಾವು ಓನರ್ ಎಷ್ಟು ಅಂದ್ರಿ?
Second owner sir.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ. ಎರಡು ಲಕ್ಷದ ನಲ್ವತ್ತೊಂಬತ್ತು ಸಾವಿರ ತಾವು ರೇಟ್ ಕೋಟಿಂಗ್ ಮಾಡ್ತಾ ಇದ್ದೀರಾ. ನಮ್ಮ ಕಡೆಯಿಂದ ಬಂದವ್ರಿಗೆ ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು ಸರ್.
ಇದೇನು ಫೈನಲ್ ರೇಟ್ ಆಗುತ್ತಾ? ಹತ್ತಿರ ಬಂದರೆ ಇದರಲ್ಲಿ ಕೂಡ ಎರಡು ಮೂವತ್ತೈದರಲ್ಲಿ ಆನ್ ಟೇಬಲ್ಲು ಇನ್ನೂ ಕಡಿಮೆ ಆಗುವಂಥದ್ದು ರೀ?
ಇಲ್ಲ ಸರ್, ಅದೇ ಫೈನಲ್ಲು.
ಹೌದಾ? ಓಕೆ, ಅದೇ ಫೈನಲ್ ಅಂತ ಕೊಡಬೇಡಿ. ನೋಡಿ, ನಮ್ಮ ಕಡೆಯಿಂದ ಬಂದರೆ ಇನ್ನೊಂದು ಎರಡು ಮೂರು ಸಾವಿರ ರೂಪಾಯಿ ಆದರೂ ಡಿಸ್ಕೌಂಟ್ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್, ಆಯಿತು.
ಗಾಡಿ ಇರುವಂಥ ಲೊಕೇಶನ್ನು?
ಸರ್, ರಾಜೀವ್ ನಗರ್. ಮೈಸೂರು ರಾಜೀವ್ ನಗರಲ್ಲಿದೆ.
ಎಲ್ಲಿ ಸರ್ ಇದು? ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೇ ನಂಬರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, okay.
Thank you sir.